ಜಾಗದಲ್ಲಿ ಒಂದು ಮಠ ಇದೆ, ವೀರಬ್ರಹ್ಮಯ್ಯನವ್ರ ಮಠ ಅಂತ. ಸದರಿ ಮಠ ಸುಮಾರು 75 ವರ್ಷದಿಂದ ಇದೆ ಅಲ್ಲಿ. ಅದು ಹಳೆ ಮೊದಲಿಂದನೂ ಸಾಧು ಸಂತರು ಅಲ್ಲೇ ಇದ್ದು ಎಲ್ಲ ದಾಸೋಹ ಮಾಡಿಕೊಂಡು ದೇವ್ರ ಪೂಜೆಯಲ್ಲಿ ತೊಡಗಿರೋಂಥ ಮಠ. ಇಷ್ಟು ವರ್ಷವೂ ಏನು ಯಾವುದೂ ತೊಂದರೆಗಳಿರಲಿಲ್ಲ. ಮತ್ತು ಅದು ಆ ಸದರಿ ಮಠ ಬಂದು ಒಂದು 52 ಎಕರೆ ಜಮೀನು, ಸರ್ಕಾರಿ ಜಮೀನು, ಅರಣ್ಯ ಇಲಾಖೆ ಸೇರಿದ್ದು ಅಂದ್ಬಿಟ್ಟು ಪೋಡೆ ಮಾಡಿಲ್ಲ ಅದನ್ನ ಅವಾಗಿಂದ ಇದುವರೆಗೂ ಪೋಡಾಗಿಲ್ಲ ಜಾಗ. ಮತ್ತು ಕೆಲವೊಬ್ಬರು ರೈತರಿಗೆ ಅದೆಲ್ಲ ಮಂಜೂರಾಗಿ ಎಲ್ಲ ಅವ್ರವ್ರ ಇದರಲ್ಲಿದ್ದಾರೆ, ಬಟ್ ಪೋಡಿ ಎಲ್ಲೂ ಆಗಿಲ್ಲ. ಈ ನಡುವೆ ಏನಾಗಿದೆ, ನಮಗೆ ರೆವಿನ್ಯೂ ಬಗ್ಗೆ ಯಾರ್ಯಾರಿಗೆ ಏನು ಅಲಾಟ್ ಆಗಿದೆ ಅಷ್ಟು ಅರಿವಿಲ್ಲ. ಈ ಜಾಗ ಮಾತ್ರ ಒಂದು 2 ಎಕರೆ ಜಾಗದಲ್ಲಿ ಇವರು 20 ಕುಂಟೆಯಲ್ಲಿ ಮಠ ಇದೆ, ಹಿಂದ್ಗಡೆ ಜಾಗದಲ್ಲಿ ರಾಗಿ ತರಕಾರಿ ಬೆಳ್ಕೊಂಡು ಅಲ್ಲೇ ಹಳ್ಳಿಯವರ ಸಹಾಯದಿಂದ ಇದ್ದಾರೆ ಎಲ್ಲರೂ. ನವಂಬರ್ 15ರಿಂದ ಈಚೆಗೆ ಸಡನ್ನಾಗಿ ಏಕಾಏಕಿ ಒಂದು ಗುಂಪು ಬರುತ್ತೆ, ಬಂದು ಇಲ್ಲಿ ನಮಗೆ ಸ್ಯಾಂಕ್ಷನ್ ಆಗಿದೆ, ಗ್ರ್ಯಾಂಟ್ ಆಗಿದೆ, ಇದೆಲ್ಲ ನಮ್ಮದೇ, ಖಾಲಿ ಮಾಡಿ ಅಂತ ಶುರು ಮಾಡ್ತಾರೆ. ಸಡನ್ನಾಗಿ ನವಂಬರ್ 15 ನಡೆದಿದ್ದ ಘಟನೆ ಹೋದ ವರ್ಷ 2024ರಂದು. ನಮಗೂ ಅದು ಆಶ್ಚರ್ಯವಾಗಿ ತೊಗೊಂಡ್ವಿ. ಸರ್ಕಾರಿ ಅಧಿಕಾರಿಗಳಿಗೆ ಅದನ್ನೆಲ್ಲ ತಿಳಿಸಿದ್ವಿ ನಾವು. ಮೇಯ್ನು RI Supreeth ಅಂತ ಇದ್ದಾರೆ ಒಬ್ಬರು. ಇದನ್ನು ನಾನು ಪರ್ಟಿಕ್ಯುಲರಾಗಿ ಹೇಳಬೇಕು, ತಮ್ಮ ಗಮನಕ್ಕೆ ತರಬೇಕು. ತಾಲೂಕು ಕಚೇರಿಲಿರೋ ಎಲ್ಲ ಸಿಬ್ಬಂದಿಗಳು ಈ ಥರ ವಿಷಯಗಳೇನಾನ ಬಂದರೆ ಸರ್ಕಾರದ ಸಂಬಂಧಪಟ್ಟಿದ್ದು ಅಂದರೆ ಎಚ್ಚೆತ್ಕೊಳ್ದಿರ ಉದಾಸೀನ ತೋರಿಸೋದೇ ಒಂದು ಅವ್ರಿಗೆ ಒಂದು ರೂಢಿಯಾಗೋಗಿದೆ. ಫೋನಲ್ಲಿ ನಾವು ಕರೆ ಮಾಡಿ ಕೇಳಿದಾಗ VN ಕಳಿಸ್ತೀನಿ ಅಂತಂದರು. ಅದಂತೆ VA ಅವ್ರು ಬಂದರು, ಬಂದು ನೋಡಿದ್ರು. ಇವರು ದಾರಿ ಮಾಡಿ JCB ಇಟ್ಟು ಜಾಗ ಇಂಗಿಡ್ಸ್ಕೊಳ್ತಾ ಇದ್ದಿದ್ದು, ಮರ ಹೊಡಿತಿದ್ದು, ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ ನಿಲ್ಲಿಸಿದ್ರು. ಆಯ್ತಮ್ಮ, ಒಂದು ರಿಪೋರ್ಟ್ ಮಾಡಿ ತಹಸೀಲ್ದಾರ್ ಗಮನಕ್ಕೆ ತರ್ತೀವಿ ಅಂತ ಹೋದವರು ಮತ್ತೆ ಬರಲಿಲ್ಲ ಅವರು. ನೆಕ್ಸ್ಟ್ ಟೈಮಿಂದ ನಾವು ಯಾರು ಫೋನ್ ಮಾಡಿದ್ರು ಎತ್ತದೇ ಶುರು ಮಾಡಿದ್ರು. ಪರ್ಸ್ನಲಾಗಿ ಹೋಗಿ ಕೇಳಿದ್ರು ನಿಮ್ದೇನು ಪತ್ರ ಇದೆ ತೊಗೊಂಡು ಅದು ಸಿವಿಲ್ ಮ್ಯಾಟ್ರು ಕೋರ್ಟಿಗೆ ಹೋಗಿ ಅಂತಾರೆ. ಮಾತೆತ್ತರೆ ಕೋರ್ಟ್ಗೆ ಹೋಗು ಕೋರ್ಟ್ಗೆ ಹೋಗು ಹೊರತು ಅವ್ರ ಗಮನಗಳು ಎಲ್ಲ ಬರೀ ತಳ್ಳೋದ್ರಲ್ಲಿ ಇರ್ತವ್ರದ್ದು ಯಾರೂ ಅಟೆಂಡ್ ಮಾಡ್ತಾಯಿಲ್ಲ ಕೆಲಸನ. ಅದರಂತೆ ನಾವು ಹೋರಾಡಿ ಎಲ್ಲ ಸಾಕ್ಷಿ ಆಧಾರ ಕಲೆಕ್ಟ್ ಮಾಡಿ ಜನರ ಸಹಾಯದಿಂದ ಕೋರ್ಟ್ ಮೊರೆ ಹೋದ್ವಿ. ದೇವ್ರ ದಯೆಯಿಂದ ಇದಕ್ಕೆ ಇವಾಗ ಸ್ಟೇ ಬಂದಿದೆ. ಸರ್ವೆ ನಂಬರ್ 28ಅಲ್ಲಿ 52 ಎಕರೆ ಗೋಮಾಳನು ದುರಸ್ತಿ ಆಗಿಲ್ಲ, ದರ್ಖಾಸ್ತ್ ಲ್ಯಾಂಡು, ಸರ್ಕಾರಿ ಜಮೀನು. ಇದು ಖಂಡಿತವಾಗಿ ನಾವು ತಾವು ಜನಕ್ಕೆ ತಿಳಿಸ್ಬೇಕು. ಈ ನಡುವೆ ಏನಾಗಿದೆ ಅಂದರೆ, ಸದರಿ ಭಾನು ಪ್ರಕಾಶ್ ಅನ್ನೋ ಒಂದು ವ್ಯಕ್ತಿ, ಆಂಧ್ರ ಮೂಲದವರು, ಇದನ್ನು ನೀವು ನೋಟ್ ಮಾಡ್ಕೋಬೇಕು, ಆಂಧ್ರ ಮೂಲದವರು, ಯಲಹಂಕ ವಾಸಿಯಾದವರು, ಈ ಲ್ಯಾಂಡನ್ನು ನಾವು ಪರ್ಚೇಸ್ ಮಾಡಿದ್ದೀವಿ ಅಂತ ಅಗ್ರಿಮೆಂಟ್ ಹೋಲ್ಡರು ಅಂತ ಬಂದಿದ್ದಾರೆ. ಬಂದು ಒಂದು ತಿಂಗಳ ಅವಧಿಯಲ್ಲಿ, ಇದು ಶುರುವಾಗಿದ್ದು ಜಾನ್ವರಿ 14ರಿಂದ ಈಚೆಗೆ, ಒಂದು ತಿಂಗಳ ಅವಧಿಯಲ್ಲಿ ಕಾಂಪೌಂಡ್ ಎತ್ತಿ ಪೊಸಿಷನ್ ತೊಗೊಳಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ಕೊಂಡಿದ್ದಾರೆ. 15ನೇ ತಾರೀಕು ಜಾನ್ವರಿ ನಾವು SP ಅವ್ರಿಗೆ ಎಲ್ಲರೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸ್ವಾಮಿ ಹಿಂಗೆ ಎದುರಿಸ್ತಾ ಇದ್ದಾರೆ, ಕಿರಾಯಿ ಗೂಂಡಗಳನ್ನ ಇಟ್ಕೊಂಡಿದ್ದಾರೆ, ಸುಮಾರು 12-15 ಜನ ಕರ್ಕೊಂಬರ್ತಾರೆ. ಪ್ರತಿ ದಿವಸ ಕೆಲಸ ಸಾಯಂಕಾಲದಿಂದ ಬೆಳಗ್ಗೆ ನಡೆಯುತ್ತೆ. ಇದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ಸಾಯಂಕಾಲ 6:30 7 ಗಂಟೆಗೆ ಶುರು ಮಾಡಿಕೊಂಡು ಓವರ್ ನೈಟ್ ಕೆಲಸ ಮಾಡ್ತಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಮುಗಿಸ್ತಾರೆ. ತಿರುಗಿ ಬೆಳಗ್ಗೆ ಯಾರೂ ಅಷ್ಟು ಜನ ಕಾಣಿಸ್ಕೊಳ್ಳಲ್ಲ. ಈ ಥರ ಬಿಲ್ಡಪ್ ಕೊಡ್ತಾ ಇದ್ದಾರೆ ನೋಡಿ ಅಂತೇಳೆಲ್ಲ ನಾವು ಅರ್ಜಿ ಕೊಟ್ಟರೆ ನಮ್ಮ ಒಂದು ಅಳಲ್ಗೆ SP ಅವ್ರು ಏನಂತಾರೆ, ಇದು ಸಿವಿಲ್ ಮ್ಯಾಟ್ರು, ನಾವು ಯಾರೂ ತಲೆ ಹಾಕೋಕ್ಕಾಗಲ್ಲ, ಕ್ರಿಮಿನಲ್ ಮ್ಯಾಟ್ರ್ ಆದ್ರೇ ಬರೋದು ಅಂತ ಹೇಳಿದ್ರು. ಶಿಫಾರಸ್ ಮಾಡಿ ಸರ್ ಹೋಗಲಿ ಸರ್ಕಾರಿ ಅಧಿಕಾರಿಗಳಿಗೆ ಅಂತೇಳಿದ್ರೆ ರೆಫರ್ ಟು ತಹಸೀಲ್ದಾರ್ ಅಂತ ಬರ್ದು ಥ್ರೂ ನಂದಿ RI ಅಂತೇಳಿ ಕಳಿಸ್ತಾರೆ. ಕಳಿಸಿ ಒಂದು ತಿಂಗಳಾಗಿದ್ರು ನಂದಿ RI Harish ಅವರು, ಇದನ್ನು ಬರ್ಕೊಳ್ಳಿ ತೊಂದರೆ ಇಲ್ಲ, Nandi SP SI RI ಇವರು ಹರೀಶ್ ಅವರು ಅದನ್ನು ಹಾಗೆ ಹಾಂ ಅಲ್ಲ ಅಲ್ಲ ಹರೀಶು SI Harish ಅವರು ಅದನ್ನು ಅಟೆಂಡ್ ಮಾಡ್ದಿರೋ ಹಾಗೆ ಇಟ್ಕೊಂಡು ನಮಗೆ ಫೆಬ್ರವರಿ 17, ಜಾನ್ವರಿ 15 ಕೊಟ್ಟಿರೋದು, ಫೆಬ್ರವರಿ 17 ಸಂಧಾನಕ್ಕೆ ಕರೀತಾರೆ ಎಲ್ಲರನ್ನೂ, ಏನೋ ಪರಿಹಾರ ಮಾಡ್ತಾರೆ ಅಂತ ನಾವುಗಳು ಹೋದರೆ ನಿಮ್ದು ಯಾರ್ದು ಏನು ಪತ್ರ ಇಲ್ಲ, ಯಾವನೋ ಅಲ್ಲಿ ಇರಬಾರ್ದು, ಖಾಲಿ ಮಾಡಿ ಮಠನ ಅವ್ರಿಗೆ ಮಾರಾಕಿದ್ದಾರೆ, ಪೇಪರ್ಸ್ ಎಲ್ಲಿದೆ ಸರ್ ಅಂತ ಕೇಳಿ ಇವರೇ ಎಲ್ಲ ಡಿಸೈಡ್ ಮಾಡಿದ್ರು. ಇವರೇ ಎಲ್ಲ ಡಿಸೈಡ್ ಮಾಡಿ ಖುದ್ದು ಬಂದು ಜೀಪ್ ಇಳಿಸಿ ಬಂದು ಸರ್ವೆ ಮಾಡಿಸಿ ಅವ್ರನ್ನ ಪೊಸಿಷನಿಗೆ ಬಿಟ್ಟಿದ್ದಾರೆ. ಇದನ್ನು ನೀವು DC ಗಮನಕ್ಕೆ, ಮಿನಿಸ್ಟರ್ ಗಮನ, ಯಾರ ಗಮನಕ್ಕನ ನಿಮ್ಮ ಮೂಲಕ ತಲುಪಿಸ್ಬೇಕು ಅನ್ನೋದೇ ಇವತ್ತಿನ ನಮ್ಮದು ಅಳಲು. ಇದು ಯಾವ ಸರ್ಕಾರಿ ಅಧಿಕಾರಿ ಇದಕ್ಕೆ ತಲೆ ಹಾಕ್ತಿಲ್ಲ, ಪ್ರತಿಯೊಬ್ಬರು ಶಾಮೀಲಾಗಿದ್ದಾರೆ. 8.5 ಎಕರೆ ಗೋಮಾಳ ಜಾಗನ ಅವನ ಹತ್ರ ಇರೋದು ಬರೀ ಒಂದೆರಡು ಯಾವುದೋ ಅಗ್ರಿಮೆಂಟ್ ಪೇಪರು, ಸೇಲ್ ಡೀಡ್ಗಳು ಅಲ್ಲ, ಮೂಲ ಸೇಲ್ ಡೀಡ್ ಅವ್ರು ಯಾರೂ ಬರೋದಿಲ್ಲ ಅಲ್ಲಿಗೆ. ಈ ವ್ಯಕ್ತಿಯಲ್ಲಿ ಫುಲ್ಲು ಪವರ್ಫುಲ್ಲಾಗಿ ದುಡ್ಡು ಖರ್ಚು ಮಾಡಿ ಗೂಂಡಾಗಿರಿ ಮಾಡಿ ಕಬ್ಜಾ ಮಾಡಿದ್ದಾರೆ. ಇದು ಸೀರಿಯಸ್ನೆಸ್ ಯಾವ ಅಧಿಕಾರಿಗೂ ಇಲ್ಲ. ನಾವು ಕೇಳ್ಕೊಳ್ಳೋದೇನೆಂದರೆ, ಈ ಸಾಧು ಸಂತರು ಯಾವತ್ತೂ ಗಲಾಟೆಗಳಿಗೆ ಹೋಗಲ್ಲ ಸರ್. ಅವ್ರ ಪರವಾಗಿ ಮಾತಾಡೋಕ್ಕೆ ನಾವು ಹೋದರೆ ನಮಗೆ ಎದುರಿಸ್ತಾ ಇದ್ದಾರೆ. ಅಟ್ರಾಸಿಟಿ ಕೇಸ್ ಹಾಕ್ಬಿಟ್ಟು ಒಳಗಾಗ್ತೀವಿ ಅಂತ ಎದುರಿಸ್ತಾನೆ ಇದೇ ಹರೀಶ್ SI, ಅವರಿಂದಾನೇ ನಮ್ಗೆ ತೊಂದರೆ ಆಗಿದೆ. ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂದ್ಬಿಟ್ಟು ನಂದಿಯಲ್ಲಿರೋ ಒಂದಷ್ಟು DSS group ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಈ ಮುಟ್ರಿ ಇವಾಗ ಏನು ಮಾಡ್ತೀರಂತ ಭಾನುಪ್ರಕಾಶ್ ಅನ್ನೋರು ಪರವಾಗಿ ನಿಂತ್ಕೊಂಡಿದ್ದಾರೆ ಅವ್ರ ಹೊರತು ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು ಇನ್ವಾಲ್ವ್ ಆಗಿದ್ದಾರೆ ಹೊರತು ಬೇರೆ ಯಾವ ರೀತಿ ನಮ್ಗೆ ಸಪೋರ್ಟ್ ಮಾಡ್ತಿಲ್ಲ. ಅವರಿಂದ ಥ್ರೆಟ್ಟೇ ಜಾಸ್ತಿ ಇದೆ ನಮಗೆ. ಇನ್ನೂ ಒಂದು ವರ್ಸ್ಟ್ ಸಿನಾರಿಯೋ ಅಂದರೆ, ಮೊನ್ನೆ ರಾತ್ರಿ OS number ಬಂದ ಮೇಲೆ ಅಲ್ಲಿ ಹೋಗಿ ಬರೆದ್ವಿ ಎಲ್ಲ, OS number ಇದೆ ದಯವಿಟ್ಟು ಯಾರು ಮುಟ್ಬೇಡಿ ಅಂತ. ಎಲ್ಲಾದರೂ OS number ಬಂದಮೇಲೆ ಎಂಥವ್ರೂ ಸ್ವಲ್ಪ ಹಿಂದೇಟಾಗ್ತಾರೆ ಆ ಜಾಗ ಮುಟ್ಲಿಕ್ಕೆ. ರಾತ್ರಿ ಮತ್ತೆ 9:30ಗೆ 30 ಜನ ಕೆಲಸದವ್ರನ್ನ ಕರೆದು ಇವ್ರಿಗೆ ಪಂಚಾಯತಿಯವರು ನಮ್ಮ ಮಠಕ್ಕೆ ನೀರಿನ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ, ಟ್ಯಾಂಕ್ ಹಾಕಿ ಎಲೆಕ್ಟ್ರಿಕ್ ಸೌಲಭ್ಯ ಇದೆ, ಪಂಚಾಯತಿಯಿಂದ ಶೌಚಾಲಯ ಕಟ್ಕೊಟ್ಟಿದ್ದಾರೆ. ಶೌಚಾಲಯನ ಒಡೆದಾಕಿ ಗೋಡೆ ಕಟ್ಟಿ ನೀರಿನ ಪೈಪ್ನ ಕಟ್ ಮಾಡಿದ್ದಾರೆ. ಇಷ್ಟು ದೌರ್ಜನ್ಯ ತನಕ ಹೋಗಿದೆ. ನಮಗೆ ಬೇಜಾರಾಗುತ್ತೆ ನೋಡಿದ್ರೆ. ಇವರು ಎಲ್ಲಿ ಹೋಗ್ಬೇಕು ಪಾಪ, ಇವರು ರಾತ್ರಿ ದಿನ ಅಲ್ಲೇ ಇರೋರು, ಬೆಳಗಿನ ಹೊತ್ತು ಅಲ್ಲಿ ಊರು ಸುತ್ತಮುತ್ತ ಬರೋ ಸಾಧು ಸಂತರೆಲ್ಲ ಅಲ್ಲಿ ಊಟಕ್ಕೆ ಬರ್ತಾರೆ. ಈ ಅಮ್ಮವ್ರಿಗೆ 85 ವರ್ಷ ಸೀತಮ್ಮ ಅವ್ರಿಗೆ, ಇವಾಗ್ಲೂ ಬಂದವ್ರಿಗೆ ಅನ್ನ ಮಾಡಿಡ್ತಾರೆ, ಅವರು ಅಡುಗೆ ಮಾಡಿಕೊಡ್ತಾರೆ.
ವೆಂಕಟೇಶಪ್ಪನವ್ರು ಬಂದವ್ರು ಸೇವೆ ಮಾಡ್ತಾರೆ. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮರ ಗಿಡಗಳು ಬೆಳೆಸ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡಿ 35 ವರ್ಷದಿಂದ ಮರ ಬೆಳೆಸ್ತಾ ಇದ್ದಾರೆ ಅಲ್ಲಿ. ಅವು ನೋಡ್ದಾಕಿದ್ದಾರೆ, ಅಧಿಕಾರಿಗಳು ಕೇಳ್ತಾ ಇಲ್ಲ. ಪಂಚಾಯತಿದು ಕಟ್ಕೊಟ್ಟಿರೋ, ಪಂಚಾಯತಿ ಸರ್ಕಾರಿ ಅನುದಾನದಲ್ಲಿ ಕಟ್ಕೊಟ್ಟಿರೋದನ್ನ ರಾಜಾರೋಷವಾಗಿ ಹೊಡೆದಾಕ ಅವ್ರ ಪೊಸಿಷನ್ಗೆ ಹೋಗಿದ್ದಾರೆ ಅಂದರೆ ಇನ್ನು ಅವ್ರು ಎಷ್ಟು ಮೆರಿತಿದ್ದಾರೆ ಯೋಚನೆ ಮಾಡಿ. ಇದು ಲ್ಯಾಂಡ್ ಮಾಫಿಯಾ ಅಲ್ದಿರ ಇನ್ನೇನು ಅಲ್ಲ ಇದು. ನಮ್ಮ ಕರ್ನಾಟಕದಲ್ಲಿ, ಅದು ಚಿಕ್ಕಬಳ್ಳಾಪುರದಲ್ಲಿ ಹೊರ ರಾಜ್ಯದವ್ನು ಬಂದು, ಆಂಧ್ರ ಪ್ರದೇಶ್ ಮೂಲದವ್ರವರು ಹೇಳ್ತಾನೆ, ನಂಗೆ ಜಗನ್ ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು, ಎಲ್ಲಿ ಹೋಗ್ತೀಯೋ ಹೋಗು ಅಂತ ಜವಾಬ್ ಹಾಕ್ತಾರೆ. ತಿರ್ಗಾ ಸೇಫ್ಟಿಗೋಸ್ಕರ CC camera ಹಾಕ್ಸಿದ್ವಿ ನಾವು. CC camera ಅದನ್ನು ಎತ್ತಿ ಮೇಲಕ್ಕೆ ತಿರುಗಿಸ್ತಾರೆ. ಅವ್ರು ಕೆಲಸ ಮಾಡುವಾಗ ಅದು ಮೇಲಕ್ಕೆ ತಿರುಗಿರುತ್ತೆ, ಅವ್ರು ಯಾರು ಇಲ್ದಿರೋವಾಗ ಕೆಳಗೆ ತಿರುಗಿರುತ್ತೆ. ಎಷ್ಟು ಅಂತ ಕಾವಲು ಕಾಯೋದು ನಾವು? ಪೊಲೀಸ್ ರಕ್ಷಣೆ ಕೊಡಬೇಕಾಗಿರೋ ಪೊಲೀಸೇ ತಿಂತಾ ಇದ್ದಾರೆ ಅಲ್ಲಿ ಜಾಗನ. ಹೇಳ್ತಾನೆ, ಎಲ್ಲೋಗ್ತೀಯ ಹೋಗು ಅಂತಾನೆ. ಮಾತಾಡಿದ್ರೆ ಅಷ್ಟು ಮಟ್ಟಿಗೆ ಇದ್ದಾರೆ ಅಂತಾರೆ ಇವ್ರು. ಏನಕ್ಕೆ ಗೌರ್ಮೆಂಟ್ ಸರ್ಕಾರಿ ಇದ್ರಲ್ಲಿ ಏನಕ್ಕೆ ಇರ್ಬೇಕು? ಇದು ಎಲ್ಲದಕ್ಕೂ ಆಡಿಯೋ ವಿಡಿಯೋ ಪ್ರೂಫು ಇದೆ ನಮ್ಮ ಹತ್ರ. ಅದಕ್ಕೆ ಕೋರ್ಟ್ ಮೊರೆ ಹೋಗಿದ್ದಕ್ಕೆ ಸ್ಟೇ ಆರ್ಡ್ರ್ ಬಂದಿದೆ. ಈಗ ಇಶ್ಯೂ ಏನಂತಂದರೆ, ನೀವು ಸ್ಟೇ ಆರ್ಡ್ರ್ ತಂದಿದ್ದೀರಾ, ನಮ್ಮನ್ನೇನು ಇರಬೇಕು ಇರಬಾರ್ದು ಅಂತ ಏನು ತಂದಿಲ್ವಲ್ಲ ಅಂತ ಹೊಸ್ದಾಗಿ ಹೇಳ್ಕೊಂಡು ಬಂದವ್ರಿಗೆಲ್ಲ ಎದುರಿಸ್ತಾ ಇದ್ದಾರೆ. ಇವತ್ತು ತಾವು ಯಾರಾನ ಮನ್ಸು ಮಾಡಿ ಅಲ್ಲಿ ಬಂದು ನೋಡಿದ್ರೆ ಕ್ಲೀನಾಗಿ ನಾನು ಹೇಳ್ತಿರೋ ಯಥಾರ್ಥ ಸತ್ಯ ಗೊತ್ತಾಗುತ್ತೆ. ಆ ಮಠದ ಕಿಟಕಿ ಕರೆಕ್ಟಾಗಿ ಗೋಡೆ ಎತ್ತಿದ್ದಾರೆ, ಗಾಳಿ ಆಡ್ದಿರ ಇರಲಿ ಇವ್ರಿಗೆ ಅಂತ. ಇಷ್ಟು ಮಟ್ಟಕ್ಕೆ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್. ನಾವೆಲ್ಲರೂ ಇಲ್ಲಿ ಇದು ಏನಾಗಿದೆ ಅಂದರೆ, ನಮ್ಮ ಹಂಗಿಂದ ಇನ್ನೊಂದು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ. ಅಂಗಟ್ಟ ಗ್ರಾಮಕ್ಕೆ ಸೇರಿದ್ದಿದ್ದು, ಅದ್ರ ಪಂಚಾಯತಿಯವ್ರಿಗೂ ಇದ್ದಾರೆ, ಪಂಚಾಯತಿ ಮೆಂಬರ್ಗಳು. ಸಿಂಧು ಅಂತ ಒಂದು ಲೇಡಿ ಇದ್ದಾರೆ, ಅವರು ಇವತ್ತವರೆಗೂ ಏನಕ್ಕೂ ಬರಲ್ಲ. ಅವರ ಯಜಮಾನರಾದ ಚಂದ್ರಪ್ಪನವರು ನಂದಿಯಲ್ಲಿರೋ ಈ ಎಸ್ಸಿಗಳು ಪಾಪ ಹುಡುಗರಿಗೆ ಏನು ಗೊತ್ತಾಗುತ್ತೆ, ಮಿಸ್ಲೀಡ್ ಮಾಡಿಬಿಟ್ಟು ಕರ್ಕೊಂಬರೋದು. ಆ ಚಂದ್ರಪ್ಪ ಅನ್ನೋ ವ್ಯಕ್ತಿನ ಇವ್ರನ್ನೆಲ್ಲ ಎತ್ಕಟ್ಟಿ ಇಡೀ ಅಂಗಟ್ಟದಲ್ಲಿ ಯಾರೂ ಸಪೋರ್ಟ್ ಬರ್ದಿರಂಗೆ ಮಾಡಿದ್ದಾರೆ. ಏ ಹಾಕ್ಕೊಳ್ಳಿ ಬಿಡೆ, ನಿಮ್ಗೇನು ಮಠಕ್ಕೆ ಸಾಲದ ಒಂದಷ್ಟು ರೂಮ್ ಇದ್ದರೆ ಅಂತಾರೆ. ಏನು ಮಾಡೋಣ ಇಂಥವ್ರನ್ನ? ಈ ಥರ ಪರಿಸ್ಥಿತಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಉಟ್ಕೊಂಡಿದೆ. ಲಾ ಆ್ಯಂಡ್ ಆರ್ಡರ್ ಅನ್ನೋದು ಇಲ್ಲ, ಬರೆದಿಟ್ಕೊಳ್ಳಿ, ಇಲ್ಲ. ಅದಕ್ಕೆ ಎಷ್ಟು ಸಾಕ್ಷಿ ಬೇಕೋ ಕೊಡ್ತೀನಿ. ಯಾರ ಗಮನಕ್ಕೆ ತರ್ತೀರಾ ಇದನ್ನ? ಶಾಸಕರು ಹೇಳ್ತಾರೆ ಅಷ್ಟು ಇಷ್ಟು ಅಂತ, ಯಾರೂ ಕೆಲಸ ಮಾಡ್ತಿಲ್ಲ. ತಹಸೀಲ್ದಾರು ಫೋನ್ ಹೊಡೆದ್ರೆ ಎತ್ತದೇ ಇಲ್ಲ. ಪಬ್ಲಿಕ್ ನಂಬರು ಬರ್ಕೊಳ್ಳಿ, SP ಎತ್ತಲ್ಲ, ತಹಸೀಲ್ದಾರ್ ಎತ್ತಲ್ಲ, DYSP ಎತ್ತಲ್ಲ, ಯಾರೂ ಎತ್ತಲ್ಲ. ನೋಡ್ತಾರೆ, ಅವ್ರಿಗೆ ಬೇಕಿರೋರು ಫೀಡ್ ಆಗಿರೋ ನಂಬರ್, ಅವ್ರಿಗೆ ಇನ್ಫ್ಲೂಯೆನ್ಷಿಯಲ್ ಇದ್ದರೆ ಮಾತ್ರನೇ ಅವ್ರ ಫೋನ್ಗಳು ಎತ್ತೋದು. ಬರೀ ಇನ್ಫ್ಲೂಯೆನ್ಸ್ಗಳಿರೋರು, ದುಡ್ಡಿರೋರ್ದು ಕೆಲಸ ನಡೀತಿದೆಯೇ ಹೊರ್ತು ನಿರ್ಗತಿಕರದು, ಬಡವ್ರದ್ದು, ಕಷ್ಟದಲ್ಲಿರೋರ್ದು, ಸಾಧು ಸಂತರದ್ದು ಇಲ್ಲ. ಅಲ್ಲ, ಒಂದು ಕೇಳ್ತೀನಿ, ಇವ್ರೇನು ವಯಸ್ಸಾದವ್ರು ಅಲ್ವಾ? ಸೀನಿಯರ್ ಸಿಟಿಸನ್ ಆ್ಯಕ್ಟ್ ಅನ್ನೋದು ಒಂದು ಇದೆ, ಅದು ಇವ್ರಿಗೆ ಅನ್ವಯಿಸಲ್ವಾ? ನಮ್ಮನೇಲೂ ತಂದೆ ತಾಯಿ ಏನೇನು ಆದಷ್ಟೊತ್ತಿಗೆ ಓಡ್ತಾರೆ ಕೋರ್ಟ್ಗಳಿಗೆಲ್ಲರೂ. ಇವ್ರ ಪರವಾಗಿ ಯಾರು ಹೋಗ್ಬೇಕು? ಇವ್ರ ಪರವಾಗಿ ನಾವಾಗ ನಾವು ವಾಲಂಟ್ರಿ ಬಂದರೆ ನಮ್ಮನ್ನು ಬೆದರಿಸ್ತಾರೆ, ಫುಲ್ ಬೆದರಿಸ್ತಾ ಇದ್ದಾರೆ ಎಲ್ಲರನ್ನೂ. ಪ್ರಾಣ ಭಯ ಆಗ್ತಾ ಇದೆ ಅಲ್ಲಿ. 12 ಜನ 15 ಜನ ಇರ್ತಾರೆ ಅಲ್ಲಿ ಯಾವಾಗಲೂ.